ನಗರದ ತರಕಾರಿ ಮಾರುಕಟ್ಟೆಯಲ್ಲಿ ಉತ್ಪತ್ತಿಯಾಗುವ ತ್ಯಾಜ್ಯವನ್ನು ವೈಜ್ಞಾನಿಕವಾಗಿ ವಿಲೇವಾರಿ ಮಾಡುವ ನಿಟ್ಟಿನಲ್ಲಿ ಮಾರುಕಟ್ಟೆ ಆವರಣದಲ್ಲೇ ತ್ಯಾಜ್ಯ ಸಂಸ್ಕರಣಾ ಘಟಕವನ್ನು ಸ್ಥಾಪಿಸಲಾಗಿದ್ದು, ಹಸಿ ಕಸದಿಂದ ಗೊಬ್ಬರ ತಯಾರಿಸುವ ಪ್ರಕ್ರಿಯೆ ಯಶಸ್ವಿಯಾಗಿದೆ ಎಂದು ನಗರಸಭೆಯ ಪ್ರಭಾರ ಪೌರಾಯುಕ್ತರು ಹಾಗೂ ಕೆಎಎಸ್ ಅಧಿಕಾರಿಯಾದ ಡಾಕ್ಟರ್ ನಾಗವೇಣಿ ತಿಳಿಸಿದರು. ನಗರದ ತರಕಾರಿ ಮಾರುಕಟ್ಟೆಗೆ ಭೇಟಿ ನೀಡಿ ಸ್ವಚ್ಛತಾ ಕಾರ್ಯವನ್ನು ಪರಿಶೀಲಿಸಿದ ಬಳಿಕ ಮಾಧ್ಯಮದೊಂದಿಗೆ ಮಾತನಾಡಿದರು. ಮಾರುಕಟ್ಟೆಯಲ್ಲಿ ಪ್ರತಿನಿತ್ಯ ಸಂಗ್ರಹವಾಗುವ ತರಕಾರಿ ತ್ಯಾಜ್ಯ ಅಥವಾ ಹಸಿ ಕಸವನ್ನು ಬಳಸಿಕೊಂಡು ಇಲ್ಲಿಯೇ ಸಂಸ್ಕರಣೆ ಮಾಡಲಾಗುತ್ತಿದೆ. ಈ ಕ್ರಮದಿಂದ ಮಾರುಕಟ್ಟೆಯ ನೈರ್ಮಲ್ಯವನ್ನು ಕಾಪಾಡುವುದರ ಜೊತೆಗೆ ತ್ಯಾಜ್ಯದಿಂದ ಉತ್ತಮ ಗುಣಮಟ್ಟದ ಗೊಬ್ಬರವನ್ನು ಉತ್ಪಾದಿಸಲು ಸಾಧ್ಯವಾಗುತ್ತಿದೆ ಎಂದು ವಿವರಿಸಿದರು.
ನಗರಾದ್ಯಂತ ಕಸ ಸಂಗ್ರಹಣೆ ವೇಳೆ ಹಸಿ ಕಸ ಮತ್ತು ಒಣ ಕಸವನ್ನು ಮಿಶ್ರಣ ಮಾಡಿ ನೀಡಲಾಗುತ್ತಿದೆ ಎಂಬ ದೂರಿನ ಬಗ್ಗೆ ಪ್ರತಿಕ್ರಿಯಿಸಿದ ಅವರು, ಪ್ರತಿ ಕಸ ಸಂಗ್ರಹಣಾ ವಾಹನದಲ್ಲೂ ಧ್ವನಿವರ್ಧಕ ಮೂಲಕ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಲಾಗುತ್ತಿದೆ. ಆದರೂ ಕೆಲವು ಕಡೆ ಕಸ ಮಿಶ್ರಣವಾಗುತ್ತಿರುವುದು ಗಮನಕ್ಕೆ ಬಂದಿದೆ. ಸಾರ್ವಜನಿಕರು ಮನೆಯ ಹಂತದಲ್ಲೇ ಕಸವನ್ನು ವಿಂಗಡಿಸಿ ನೀಡಿದರೆ ಸಂಸ್ಕರಣಾ ಘಟಕದಲ್ಲಿ ಅದನ್ನು ಗೊಬ್ಬರವಾಗಿ ಪರಿವರ್ತಿಸಲು ನಮಗೆ ಸಾಧ್ಯವಾಗುತ್ತದೆ. ನಗರದ ಸ್ವಚ್ಛತೆ ಕೇವಲ ಪೌರ ಕಾರ್ಮಿಕರು ಅಥವಾ ಸಿಬ್ಬಂದಿಯಿಂದ ಮಾತ್ರ ಸಾಧ್ಯವಿಲ್ಲ. ಇದರಲ್ಲಿ ನಾಗರಿಕರ ಪಾತ್ರ ಹಾಗೂ ಜವಾಬ್ದಾರಿಯ ಮುಖ್ಯ ಎಂದು ಸಾರ್ವಜನಿಕರಲ್ಲಿ ಮನವಿ ಮಾಡಿದರು. ಈ ವೇಳೆ ಮಾಹಿತಿ ನೀಡಿದ ನಗರಸಭೆ ಪರಿಸರ ಅಭಿಯಂತರರಾದ ನರೇಂದ್ರ ಬಾಬು, ಈ ಘಟಕದಲ್ಲಿ ತಯಾರಾಗುವ ಗೊಬ್ಬರ ಗುಣಮಟ್ಟವನ್ನು ಎನ್ಕೆಪಿ, ಸಾರಜನಕ, ರಂಜಕ, ಪೊಟ್ಯಾಸಿಯಂ ಪ್ರಮಾಣ ಪ್ರಯೋಗಾಲಯದಲ್ಲಿ ಪರೀಕ್ಷಿಸಲಾಗಿದ್ದು, ಇದು ಗಿಡಗಳಿಗೆ ಅತ್ಯುತ್ತಮವಾಗಿದೆ. ಈ ಗೊಬ್ಬರವನ್ನು ರೈತರು ಹಾಗೂ ಕೈತೋಟ ಮಾಡುವ ಆಸಕ್ತರಿಗೆ ಪ್ರತಿ ಕೆಜಿಗೆ ಸುಮಾರು ಒಂದು ರೂಪಾಯಿ ಇಪ್ಪತ್ತು ಪೈಸೆಗಳಂತೆ ಅತ್ಯಂತ ಕಡಿಮೆ ದರದಲ್ಲಿ ಮಾರಾಟ ಮಾಡಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ನಗರಸಭೆಯ ಆರೋಗ್ಯ ನಿರೀಕ್ಷಕಿ ಗೀತಾಕುಮಾರಿ, ಗಣೇಶ್ ಹಾಗೂ ಸಾಗರ್ ಸೇರಿದಂತೆ ನಗರಸಭೆಯ ಸಿಬ್ಬಂದಿಗಳು ಹಾಗೂ ಪೌರ ಕಾರ್ಮಿಕರು ಇದ್ದರು.
ಇಲ್ಲೇ ನಾವು ಸಂಸ್ಕರಣೆ ಮಾಡೋದಕ್ಕೆ ಸಂಸ್ಕರಣಾ ಘಟಕವನ್ನು ಇಲ್ಲೇ ಸ್ಥಾಪನೆ ಮಾಡಿದ್ದೀವಿ. ಈಗ ಆಲ್ರೆಡಿ ಅದು ವರ್ಕಿಂಗ್ ಕೂಡ ಆಗ್ತಾ ಇದೆ. ಆಮೇಲೆ ಎಲ್ಲ ತರಕಾರಿ ಮಾರಾಟಗಾರರು ಕೂಡ ನಾವು ಯಾವುದೇ ಕಸವನ್ನ ಅಲ್ಲಿ ಹಾಕದೇ ಇರೋ ಹಾಗೆ ನಮಗೆ ಕೊಡೋ ಥರ ಹೇಳಿದ್ವಿ. ನಮ್ಮ ಸಿಬ್ಬಂದಿ ಕೂಡ ಇಲ್ಲೇ ಇರ್ತಾರೆ. ಇದು ಮುಂದೆ ನಮಗೆ ಇದು ಇಲ್ಲೇ ಗೊಬ್ಬರ ಕೂಡ ಆಗುತ್ತೆ ಮತ್ತು ಅದರಿಂದ ಅದನ್ನ ಬೇರೆ ಗಿಡಗಳಿಗೆಲ್ಲ ಉಪಯೋಗಿಸೋದು ಕೂಡ. ಎಲ್ಲ ತರಕಾರಿ ಮಾರಾಟಗಾರರು ಕೂಡ ಚೆನ್ನಾಗಿ ಸ್ಪಂದಿಸ್ತಾ ಇದ್ದಾರೆ. ಈಗ ಕೂಡ ನಾನೆಲ್ಲ ಮಾರ್ಕೆಟಲ್ಲೆಲ್ಲ ಅಡ್ಡಾಡಿ ಬಂದಿದ್ದೀನಿ. ಇಲ್ಲಿ ಎಲ್ಲೂ ಕೂಡ ಕಸ ಹಾಕದೇ ಇರೋ ಹಾಗೆ ಎಲ್ರಿಗೂ ಕೂಡ ನಾವು ಅವೇರ್ನೆಸ್ ಮೂಡಿಸಿದ್ದೀವಿ. ನಮ್ಮ ಸಿಬ್ಬಂದಿಯವರು ನಿರಂತರವಾಗಿ ಇಲ್ಲೇ ಇದ್ದು ಅವ್ರಿಗೆಲ್ಲ ಹೇಳ್ತಾ ಇದ್ದಾರೆ. ಜನ ಕೂಡ ಸ್ಪಂದಿಸ್ತಾ ಇದ್ದಾರೆ. ಇದೆ ಕುಡಿಯೋ ನೀರಿನ ವ್ಯವಸ್ಥೆ ಕೂಡ ಮಾಡಿದ್ದೀವಿ.
ಮಾಡಿದೆ ಆರೋ
ಆರ್ ಪ್ಲಾಂಟ್ ಇದೆ ಮೇಡಮ್.
ಕರೆ ಇನ್ನೊಂದು ಈ ಅಂತ ನಾಮಕ ಅವಸ್ಥೆಗಿದೆ ಜನಗಳು ಡ್ರೈವರ್ಗಳು ಆಗಿ
ಕೂಡ ನಮ್ಮ ಜಿಂಗಲ್ಸ್ ಆಗ್ತಾ ಇದೆ, ನೀವು ಹಸಿ ಕಸ ಒಣ ಕಸವನ್ನು ಪ್ರತ್ಯೇಕವಾಗೇ ಕೊಡಿ ಅಂತ.
ಏರ್ಪಡಿಸಿದ್ರು.
ಹ್ಮ್.
ಇಲ್ಲಾಂದ್ರೆ ಮತ್ತೆ ಅಲ್ಲಿ ಜಾಸ್ತಿ
ಅಲ್ಲ, ಮಾಹಿತಿ ಇಲ್ಲ, ಡ್ರೈವರ್ಗಳು ಇಲ್ಲ ಜೊತೆಗೆ ಹೋದರು.
ಜನ ಕೂಡ ಬ- ಪ್ರತ್ಯೇಕವಾಗೇ ಕೊಡ್ತಾ ಇದ್ದಾರೆ. ನಾನು ಮೊನ್ನೆ ಆ ಘಟಕಕ್ಕೆ ಕೂಡ ಹೋಗಿದ್ದೆ. ಜನ ಕೂಡ ಹಸಿ ಕಸ ಒಣ ಕಸ ಪ್ರತ್ಯೇಕವಾಗಿ ಕೊಡ್ತಾ ಇದ್ದಾರೆ. ಕೆಲವೊಬ್ರು ಯಾರೋ ಕೊಡ್ತಿರ್ಲಿಕ್ಕಿಲ್ಲ.
ಸರ್ಕಾರಿ ಸ್ವಲ್ಪ
ಎಲ್ಲರಿಗೂ ಕೂಡ ಅವೇರ್ನೆಸ್ ಕೊಟ್ಟಿದ್ವಿ. ಜನ ಕೂಡ ಅರ್ಥಕೋಬೇಕು. ಪ್ರತಿಯೊಂದು ಅಧಿಕಾರಿಗಳೇ ಮಾಡೋಕ್ಕಾಗಲ್ಲ.
ಅಲ್ಲ ಅಲ್ಲ, ಖಂಡಿತ ಅದೇನೆ.
ಕೊಟ್ರೆ ಅದು ವಿಂಗಡಣೆ ಮಾಡಿ ಅಂದ್ರೆ ಸಂಸ್ಕರಣೆ ಮಾಡೋದಕ್ಕೆ ನಮಗೆ ಅನುಕೂಲ ಆಗ್ತದೆ, ಈಸಿ ಆಗ್ತದೆ.
ಈಸಿ ಆಗುತ್ತೆ. ಯಾರು ಕೊಡ್ಬೋದು, ಇಲ್ಲ ಯಾರಾದ್ರು ಪಾಟ್ ಪಿಕ್ಸ್ಗೆ ಬೇಕಾದ್ರೆ ಇದು ಉತ್ತಮ ಉತ್ಕೃಷ್ಟ ಗೊಬ್ಬರ ಆಗುತ್ತೆ.
ಇದು ಅರಣ್ಯ ಇಲಾಖೆ ಕೊಡ್ತೀರಾ ಇಲ್ಲ ಏನೋ
ಇಲ್ಲ ಇಲ್ಲ ಅರಣ್ಯ ಇಲಾಖೆ ಕೊಡೋದು ಇಲ್ಲ ಇಲ್ಲ ಜನಗಳೇನೋ ತಗೊಂಡು ಹೋಗ್ಬೋದು. ಇಲ್ಲ ಅಂದ್ರೆ ನಾವು ರೈತರು ಸೇನಾ ನಿಗದಿ ಮಾಡಿದ್ದಾರೆ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್.
ಆ, ಇದಕ್ಕೇನಾದರೂ ಸಂ ಹಾಂ.
ಸೊ ಅದಕ್ಕಿಂತ ಸ್ವಲ್ಪ ಹೆಚ್ಚಿನ ಕ್ವಾಲಿಟಿನೇ ಬರುತ್ತೆ. ಅದು ಎನ್ ಕೆ ಪಿ ಚೆಕ್ ಮಾಡಿಸ್ತೀವಿ ನಾವು ಎಷ್ಟಿದೆ ಅಂತ.
ಹ್ಞೂ, ಹೌದಾ?
ಸೊ ಅದನ್ನು ನಾವು ರೇಟ್ ಸೆಟ್ ಮಾಡಿ.